ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಫುಲ್ ಆಕ್ಟಿವ್ ಆಗಿದ್ದಾರೆ. ರಿಚ್ಮಂಡ್ ಟೌನ್ ಭಾಗದಲ್ಲಿ ಮನ್ಸೂರ್ ಅಲಿ ಖಾನ್ ತಮ್ಮ ಬೆಂಬಲಿಗರೊಂದಿಗೆ ಸಮುದಾಯದ ಮುಖಂಡರನ್ನ ಭೇಟಿಯಾಗಿ ಸಭೆ ನಡೆಸಿದ್ದಾರೆ. ಈ ಮೂಲಕ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ರಣತಂತ್ರ ರೂಪಿಸಿದ್ದಾರೆ. ಬೆಂಗಳೂರು ಕೇಂದ್ರ ಕ್ಷೇತ್ರದಲ್ಲಿ ಗೆಲ್ಲೋ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ನಡೀತಾ ಇದೆ. 8 ಕ್ಷೇತ್ರದಲ್ಲಿನೂ ನಮ್ಮ ಕಾರ್ಯಕರ್ತರು ಮತ್ತು ಉತ್ಸಾಹದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜನರು ರೆಸ್ಪಾನ್ಸ್ ಚೆನ್ನಾಗಿದೆ. ಸೊ ಈ ಸಾರಿ ನನಗೆ ಖಂಡಿತ ವಿಶ್ವಾಸ ಇದೆ, ಬ್ಯಾಂಗ್ಳೂರ್ ಸೆಂಟ್ರಲಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ರಿಸಲ್ಟ್ ಬರುತ್ತಂತ. ನಾನಿವತ್ತು ಶಿವಾಜಿನಗರ್ ಕಾನ್ಸ್ಟಿಟ್ಯೂನ್ಸಿ ಹೋಗ್ತಾ ಇದ್ದೀನಿ, ಮತ್ತು ಸಾಯಂಕಾಲ ಗಾಂಧಿನಗರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮೀಟಿಂಗ್ಸ್ ಇದೆ.
ಸರ್, ರೆಸ್ಪಾಂಡ್ ಹೆಂಗೆ ಸರ್?
ರೆಸ್ಪಾಂಡ್ ನಾನು ಹೇಳಿದ್ನಲ್ಲ, ಜನರಲ್ಲಿ ಉತ್ಸಾಹ ಇದೆ. ಗ್ರೌಂಡ್ ರಿಯಾಲಿಟಿ ನೋಡಿದ್ರೆ ಒಂದು ಬದಲಾವಣೆ ಬೇಕಂತ ವಾತಾವರಣ ಇದೆ. ನಾಳೆ ಪೂರ್ತಿ ದಿವಸ ನಾನು ಗಾಂಧಿನಗರದಲ್ಲಿದ್ದೀನಿ. ನಾಳಿದ್ದು ಮಹಾದೇವ್ಪುರದಲ್ಲಿ ಕ್ಯಾಂಪೇನ್ ಇದೆ. ಸೊ ಅದು ಮತ್ತು ಅದಾದಮೇಲೆ ನಮ್ಮ ಇಂಟರ್ನಲ್ ಮೀಟಿಂಗ್ಸು ಇದೆ, ಪಾರ್ಟಿ ವರ್ಕರ್ಸ್ ಮೀಟಿಂಗ್ ಇದೆ.